ಆದರ್ಶ ಕೋ-ಆಪರೇಟಿವ್ ಸೊಸೈಟಿ ಲಿಮಿಟೆಡ್ ಸದಲ್ಗಾದ 7ನೇ ವಾರ್ಷಿಕ ಮಹಾಸಭೆಯು ಅತ್ಯಂತ ಉತ್ಸಾಹದಿಂದ ಮುಕ್ತಾಯಗೊಂಡಿತು. ಚಿಕ್ಕೋಡಿ ತಾಲೂಕಿನಲ್ಲಿ ಕಡಿಮೆ ಅವಧಿಯಲ್ಲೇ ಸಾರ್ವಜನಿಕರಲ್ಲಿ ಪ್ರಸಿದ್ಧಿ ಪಡೆದಿರುವ ಆದರ್ಶ ಕೋ-ಆಪರೇಟಿವ್ ಸೊಸೈಟಿ ಲಿಮಿಟೆಡ್ ಸದಲ್ಗಾದ 7ನೇ ವಾರ್ಷಿಕ ಮಹಾಸಭೆಯು ಇಂದು ಓಂ ಮಲ್ಟಿಪರ್ಪಸ್ ಹಾಲ್ನಲ್ಲಿ ಸಂಸ್ಥೆಯ ಸಂಸ್ಥಾಪಕ ಬಾಹುಬಲಿ ಕಲಾಜೆ ಅವರ ಅಧ್ಯಕ್ಷತೆಯಲ್ಲಿ ಅತ್ಯಂತ ಉತ್ಸಾಹದಿಂದ ಮುಕ್ತಾಯಗೊಂಡಿತು. ವಾರ್ಷಿಕ ಮಹಾಸಭೆಯನ್ನು ಸಂಸ್ಥೆಯ ಸ್ಥಾಪಕ ಅಧ್ಯಕ್ಷ ಬಾಹುಬಲಿ ಕಲಾಜೆ, ಸಂಸ್ಥೆಯ ಅಧ್ಯಕ್ಷ ಅಮೋಲ್ ಪಾಟೀಲ್, ಉಪಾಧ್ಯಕ್ಷ ರಾಮು ಕಲಾಜೆ ಮತ್ತು ಇತರ ನಿರ್ದೇಶಕರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಸಂಸ್ಥೆಯ ಸಂಸ್ಥಾಪಕ ಬಾಹುಬಲಿ ಕಲಾಜೆ ಅವರು ತಮ್ಮ ಪ್ರಾಸ್ತಾವಿಕ ಭಾಷಣದಲ್ಲಿ ಈ 7 ವರ್ಷಗಳಲ್ಲಿ ತಮ್ಮ ಸಂಸ್ಥೆಯು ನಾಲ್ಕು ಶಾಖೆಗಳನ್ನು ಇತರ ಹಳ್ಳಿಗಳಿಗೆ ವಿಸ್ತರಿಸಿದೆ ಮತ್ತು ತಮ್ಮ ಆದರ್ಶ ಸಹಕಾರಿ ಸಂಘದ ಮೂಲಕ ಡೈರಿ ವ್ಯವಹಾರ, ಕೃಷಿ ವ್ಯವಹಾರ, ವಾಹನ ಖರೀದಿ, ಶೆಡ್ ನಿರ್ಮಾಣ, ಕೈಮಗ್ಗ, ಕೋಳಿ ಸಾಕಾಣಿಕೆ ಮತ್ತು ಸಂಚಾರಿ ಮಾರಾಟಗಾರರಂತಹ ಸಮಾಜದ ಸಾಮಾನ್ಯ ವರ್ಗಗಳಿಗೆ ಆರ್ಥಿಕ ನೆರವು ನೀಡಿದ್ದು, ಹೊಸ ಆದರ್ಶ ಸಹಕಾರಿ ಬ್ಯಾಂಕ್ ಅನ್ನು ರಚಿಸುವ ಮೂಲಕ ಸಮಾಜದ ಸಾಮಾಜಿಕ ಬದ್ಧತೆಯನ್ನು ಬಲಪಡಿಸಿದ್ದಾರೆ ಎಂದು ಹೇಳಿದರು. ಮುಂದಿನ ದಿನಗಳಲ್ಲಿ ತಮ್ಮ ಬ್ಯಾಂಕ್ ಮೂಲಕ ಸದಸ್ಯರಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆಗೆ ರು 5,000 ಒದಗಿಸುವುದು ಮತ್ತು ಮಹಿಳಾ ಸಬಲೀಕರಣಕ್ಕಾಗಿ ಮಹಿಳಾ ಬ್ಯಾಂಕ್ ಸ್ಥಾಪಿಸುವುದು ಮುಂತಾದ ಹಲವು ಯೋಜನೆಗಳನ್ನು ಜಾರಿಗೆ ತರುವುದಾಗಿ ಅವರು ಹೇಳಿದರು. ಸಂಸ್ಥೆಯ ಪ್ರಸ್ತುತ ಅಧ್ಯಕ್ಷ ಅಮೋಲ್ ಪಾಟೀಲ್ ಅವರು ಸಂಸ್ಥೆಯ ವರದಿಯಿಂದ ಸಂಸ್ಥೆಯು ಮಾಡಿದ ಕೆಲಸದ ವಿವರಗಳನ್ನು ಓದಿ ಸಂಸ್ಥೆಯ ಪ್ರಗತಿ ಅಭಿವೃದ್ಧಿಯ ದಿಕ್ಕಿನಲ್ಲಿ ಸಾಗುತ್ತಿದೆ ಎಂದು ಹೇಳಿದರು. ಸಂಸ್ಥೆಯ ಕಾರ್ಯದರ್ಶಿ ಸಂತೋಷ್ ಮಡಿವಾಳ್ ಅವರು ಸಂಸ್ಥೆಯ ವರದಿಯನ್ನು ಓದಿ 2024-2025ರ ಆರ್ಥಿಕ ವರ್ಷದಲ್ಲಿ ಸಂಸ್ಥೆಯ ನಿವ್ವಳ ಲಾಭ ರು 21,20,000 ರೂಪಾಯಿಗಳನ್ನು ನೀಡಲಾಗುತ್ತಿದ್ದು, ಈ ವರ್ಷ ಸಂಸ್ಥೆಯು ಸದಸ್ಯರಿಗೆ ಶೇಕಡ 20ರಷ್ಟು ಲಾಭಾಂಶವನ್ನು ವಿತರಿಸಲಿದೆ. ಅದೇ ಸಮಯದಲ್ಲಿ ಸಂಸ್ಥೆಯ ವಿಸ್ತರಣೆ ಮತ್ತು ಸಂಸ್ಥೆಯಲ್ಲಿ ಲಭ್ಯವಿರುವ ಸೌಲಭ್ಯಗಳನ್ನು ವಿವರವಾಗಿ ವಿವರಿಸಲಾಯಿತು. ಈ ಸಮಯದಲ್ಲಿ ನಿವೃತ್ತ ಶಿಕ್ಷಕರು, ನಿವೃತ್ತ ಸ್ವಾತಂತ್ರ್ಯ ಹೋರಾಟಗಾರರು, ಪ್ರತಿಭಾನ್ವಿತ ವಿದ್ಯಾರ್ಥಿಗಳು, ಸಮಾಜ ಕಾರ್ಯಕರ್ತರು, ವೈದ್ಯಕೀಯ ಕ್ಷೇತ್ರಕ್ಕೆ ಪ್ರವೇಶ ಪಡೆದ ಎಂಬಿಬಿಎಸ್ ವಿದ್ಯಾರ್ಥಿಗಳು ಸೇರಿದಂತೆ ಸಮಾಜದ 15 ಗೌರವಾನ್ವಿತ ವ್ಯಕ್ತಿಗಳನ್ನು ಸಂಸ್ಥೆಯು ಶಾಲು, ಶ್ರೀಫಲ, ಪದಕಗಳು ಮತ್ತು ಹೂಗುಚ್ಛಗಳೊಂದಿಗೆ ಸನ್ಮಾನಿಸಿತು. ಈ ವಾರ್ಷಿಕ ಮಹಾಸಭೆಗೆ ಸಂಸ್ಥೆಯ ಸಂಸ್ಥಾಪಕ ಬಾಹುಬಲಿ ಕಲಾಜೆ, ಹಾಲಿ ಅಧ್ಯಕ್ಷ ಅಮೋಲ್ ಪಾಟೀಲ್, ಉಪಾಧ್ಯಕ್ಷ ರಾಮು ಕಲಾಜೆ, ನಿರ್ದೇಶಕರಾದ ಬಲ್ಗೊಂಡ ಪಾಟೀಲ್, ನಿತಿನ್ ಸಪ್ಕಲೆ, ಶ್ರೀಕಾಂತ್ ಕಲಾಜೆ, ರಾವ್ ಸಾಹೇಬ್ ಪಾಟೀಲ್, ಭರತೇಶ್ ಉದ್ಗವೆ, ಸಂಭಾಜಿ ಡಾಂಗೆ, ಸಂಜಯ್ ಪಾಟೀಲ್, ಅನುರಾಗ್ ದೀಕ್ಷಿತ್, ದಸ್ತಗೀರ್ ಅಪರಾಜ್, ಪೂಜಾ ಗಿದ್ಗಲೆ, ಮಂಗಲ್ ಕಾರ್ಗೆ, ಮೋಹನ್ ನಾಯಕ್, ಕಾರ್ಯದರ್ಶಿ ಸಂತೋಷ್ ಮಡಿವಾಳ್ ಮತ್ತು ನಗರದ ಸದಸ್ಯರು, ಬಂಬಲ್ವಾಡ್, ಮುಗ್ಲಿ, ಚಿಂಚಣಿ ಪಟ್ಟಂಕುಡಿಯ ನಿರ್ದೇಶಕರ ಮಂಡಳಿ ಮತ್ತು ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ಕಾರ್ಯಕ್ರಮದ ನಂತರ ಹಾಜರಿದ್ದ ಎಲ್ಲರಿಗೂ ಭೋಜನಕೂಟವನ್ನು ನೀಡಲಾಯಿತು. ಅಂತಿಮವಾಗಿ ಸಂಸ್ಥೆಯ ಸಲಹೆಗಾರ ಪ್ರವೀಣ್ ಸಂಭೋರೆ ಅವರು ಧನ್ಯವಾದಗಳನ್ನು ಅರ್ಪಿಸಿದರು. ಸಾರ್ವಜನಿಕ ದಾಳಿ ಸುದ್ದಿಗಾಗಿ ಅಣ್ಣಾಸಾಹಿಬ್ ಕದಂ, ಸದಲ್ಗಾ.